ಕಲ್ಪತರು ನಾಡು ಎಂದೇ ಖ್ಯಾತಿಯಲ್ಲಿರುವ ತುಮಕೂರಿನ ಜನರ ಮುಖ್ಯ ಕಸುಬು ವ್ಯವಸಾಯ. ಇಲ್ಲಿ ತೆಂಗನ್ನ ಹೆಚ್ಚು ಬೆಳೆಯಲಾಗುತ್ತದೆ. ಅಲ್ಲದೆ ಮುಖ್ಯ ಬೆಳೆಗಳಾಗಿ ನೆಲಗಡಲೆ, ಜೋಳ, ರಾಗಿ, ಅಡಿಕೆ, ತೊಗರಿ, ಹುರುಳಿ ಹಾಗೂ ವಿವಿಧ ಹೂವು ಮತ್ತು ಹಣ್ಣುಗಳನ್ನು ಬೆಳೆಯಲಾಗುತ್ತಿದೆ. ಇಲ್ಲಿ ವಿವಿಧ ಪ್ರಕಾರಗಳ ಮಣ್ಣನ್ನ ಕಾಣಬಹುದು. ಜಿಲ್ಲೆಯ ಕೆಲವು ಭಾಗಗಳಲ್ಲಿ ವಾಡಿಕೆಯ ಮಳೆಯಾದರೂ ಕೆಲವು ಭಾಗಗಳಲ್ಲಿ ಮಳೆಯ ಕೊರತೆ ಇದೆ. ಆದಾಗ್ಯೂ ಮಳೆಯಾಶ್ರಿತ ಬೇಸಾಯವೇ ಹೆಚ್ಚು. ಈ ಜಿಲ್ಲೆಯ ಒಂದು ತಾಲೂಕು ಕೊರಟಗೆರೆ. ಇಲ್ಲಿ ಕೆಲವು ಹಳ್ಳಿಗಳಲ್ಲಿನ ರೈತರ ಜಮೀನು ಗುಡ್ಡಗಾಡು ಪ್ರದೇಶದಿಂದ ಆವೃತವಾಗಿದೆ. ಗುಡ್ಡಗಾಡು ಪ್ರದೇಶವೆಂದರೆ ಕಲ್ಲು, ಮಣ್ಣು, ಸಮತಟ್ಟಿಲ್ಲದ ನೆಲ. ಇಂತಹ ಗುಡ್ಡಗಾಡು ಪ್ರದೇಶದಲ್ಲಿ ಕೃಷಿಯನ್ನ ಊಹಿಸಿಕೊಳ್ಳಲು ಆಗದ ಪರಿಸ್ಥಿತಿ. ತಾಲೂಕಿನ ಹಿರೇದೊಡ್ಡವಾಡಿ ಗ್ರಾಮದಲ್ಲಿನ ರೈತ ಮಂಜುನಾಥ್ ಅವರ 3 ಎಕರೆ ಜಮೀನು ಕೂಡ ಇಂತಹ ಗುಡ್ಡಗಾಡಿನ ಪ್ರದೇಶವೇ ಆಗಿದೆ. ಆದರೆ ಇವರು ಇಂತಹ ಕಲ್ಲು ಮಣ್ಣುಗಳಲ್ಲಿ ಜೀವಂತಿಕೆ ತುಂಬಬಹುದು ಎಂದು ಜಮೀನನ್ನ ತಮ್ಮ ಕಠಿಣ ಪರಿಶ್ರಮದಿಂದ ಕೃಷಿ ಯೋಗ್ಯ ಭೂಮಿಯಾಗಿ ಪರಿವರ್ತಿಸಿ ಯಶಸ್ವಿಯಾಗಿದ್ದಾರೆ. ಪ್ರಸ್ತುತ ಈ ಜಮೀನಿನಲ್ಲಿ ವಿವಿಧ ಬೆಳೆಗಳನ್ನು ಬೆಳೆದುಕೊಂಡು ಕೃಷಿ ಪೂರಕ ಉಪಕಸುಬುಗಳನ್ನು ಕೈಗೊಂಡು ಸಮಗ್ರ ಕೃಷಿ ಮಾಡಿರುವುದು ವಿಶೇಷವಾಗಿದೆ. ಇವರ ಈ ಸಾಧನೆಯನ್ನ ತಿಳಿಯೋಣ.
ಈ ಜಮೀನನ್ನು ಹೊಸದಾಗಿ ಒಂದು 4 ವರ್ಷದ ಮುಂಚೆ ತಗೊಂಡಿದ್ದೆ. ಇದೆಲ್ಲ ಬಂಡೆ ಗುಡ್ಡೆಗಳಿದ್ದಂಥ ಪ್ರದೇಶ. ಇದನ್ನೆಲ್ಲ ಕ್ಲೀನ್ ಮಾಡಿ ನಂತರ ನಾನು ಅಡಿಕೆ ಮತ್ತು ತೆಂಗು ಕಟ್ಟೋಣ ಮತ್ತು ರೇಷ್ಮೆ ಅಂತೆಲ್ಲ ಕಟ್ಟಿದ್ದು. ಆಮೇಲೆ ರೇಷ್ಮೆನೂ ಕೂಡ ಹಾಕಿದ್ವಿ. ರೇಷ್ಮೆ ಹಾಕಿದ ನಂತರ ಅಡಿಕೆ ಮತ್ತು ತೆಂಗು ಜಾಸ್ತಿ ಹೈಟ್ ಆಯಿತು. ಅದು ಫಲವತ್ತತೆ ಕಮ್ಮಿ ಆಗುತ್ತೆ ಅಂತ ಹೇಳಿ ಮತ್ತು ನಾವು ಅದು ಕಿತ್ತಾಕ್ಬಿಟ್ಟು ಸಮಗ್ರ ಕೃಷಿಗೆ ಶುರು ಮಾಡ್ಕೊಂಡ್ವಿ. ಅದರಿಂದ ನಮಗೆ ಸ್ವಲ್ಪ ಆರ್ಥಿಕವಾಗಿ ಹೆಲ್ಪ್ ಆಗುತ್ತೆ, ಇದಕ್ಕೆ ಖರ್ಚು ಗಿರ್ಚುಗೆ ಇದಕ್ಕೆಲ್ಲ ಅಂತೇಳಿ ಸಣ್ಣ ಸಣ್ಣ ತರಕಾರಿ ಬೆಳೆಗಳು, ಹೂವು ಬೆಳೆಗಳು ಆ ಥರ ಹಾಕ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ನಾವು ಹಸುಗಳು ಬೇರೆ 4-5 ಹಸುಗಳೆಲ್ಲ ಕಟ್ಕೊಂಡಿದ್ವಿ. ಆ ಹಸುಗಳಿಂದ ನಮ್ಮ ಕೃಷಿಗೆ ಆಗೋಂಥ ಗೊಬ್ಬರ ಸಿಗೋದು. ಆಮೇಲೆ ಹಸರಾಗಿರೋ ಗಿಡಗಳನ್ನು ಸೊಪ್ಪು ಸದೆ ಹಾಕ್ಕೊತಾ ಇದ್ದೀವಿ. ಯಾಕೆ ಅದರಿಂದ ನಮಗೆ ಭೂಮಿ ಫಲವತ್ತಾಗುತ್ತೆ ಅನ್ನೋ ಉದ್ದೇಶದಿಂದ ಮಾಡ್ಕೊತಾ ಇದ್ದೀವಿ. 3 ಎಕರೆಯಲ್ಲಿ ನಾನು ಅಡಿಕೆ ಹಾಕಿದ್ದೀನಿ, ತೆಂಗು ಇಟ್ಟಿದ್ದೀನಿ. ಆಮೇಲೆ ಒಂದು 250 ಗಿಡ ಯಾಬೇವು ಕಟ್ಟಿದ್ದೀನಿ. ಆಮೇಲೆ ಒಂದು 100 ಶ್ರೀಗಂಧ ಇದೆ. ಆಮೇಲೆ ಸಣ್ಣ ಪುಟ್ಟ ಹಣ್ಣು ಹಂಪಲು ಗಿಡ ಹಾಕ್ಕೊಂಡಿದ್ದೀವಿ ಮನೆಗೋಸ್ಕರ. ಆಮೇಲೆ ಚಕ್ಕೆ, ಲವಂಗ, ಮಸಾಲೆ ಸಾಮಾನು ಪದಾರ್ಥ ಗಿಡಗಳು ಇದ್ದಾವೆ ನಮ್ಮ ಹತ್ರ, ಹಾಕ್ಕೊಂಡಿದ್ವಿ ಮನೆಗೋಸ್ಕರ ಅಂತ. ಇದರ ಮೇನ್ ಉದ್ದೇಶ ಇದು ನಮಗೆ ತರಕಾರಿಗಳು, ಹೂವುಗಳು, ತೋಟಗಾರಿಕೆ ಮಾಡೋಕ್ಕೆ ಉದ್ದೇಶದಿಂದ ಮಾಡಿದ್ದು.
ಅಡಿಕೆ, ತೆಂಗು ಮುಖ್ಯ ಬೆಳೆಯಾಗಿ ಬೆಳೆದಿರುವ ಇವರು ಅರಣ್ಯ ಮರಗಳಾದ ಹೆಬ್ಬೇವು, ಶ್ರೀಗಂಧ, ಸಾಂಬಾರ ಬೆಳೆಗಳು, ಅಲ್ಪಾವಧಿಯ ತರಕಾರಿ, ಹೂವುಗಳನ್ನು ಕೂಡ ಬೆಳೆದುಕೊಳ್ತಿದ್ದಾರೆ. ಕುರಿ, ಮೇಕೆ ಸಾಕಣೆಯೂ ಮಾಡ್ತಿದ್ದಾರೆ. ರೈತ ಮಂಜುನಾಥ್ ಅವರು ಸಮಗ್ರ ಸಾವಯವ ಪದ್ಧತಿಯಲ್ಲಿ ಕೃಷಿಯನ್ನ ಮಾಡುತ್ತಿದ್ದಾರೆ.
ಮೇಕೆ ಕುರಿಗಳು ಸಾಕ್ಕೊಳ್ತೀವಿ, ಸೊಪ್ಪು ಗಿಪ್ಪು ಎಕ್ಸ್ಟ್ರಾ ಸಿಕ್ಕಿರೋವಂಥದ್ದನ್ನು. ಆಮೇಲೆ ಈ ಕೃಷಿ ಇದನ್ನು ಗಿಡಗಳು ನೀರನ್ನು ಉಣಿಸ್ಕೊಳ್ಳೋ, ನೀರು ಹಾಯಿಸ್ಕೊಳ್ಳೋದಾಗಲಿ ಇವನ್ನೆಲ್ಲ ಒಂದು ಎಕನಾಮಿಕ್ಕಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಆಮೇಲೆ ಪ್ರತಿ ಒಂದು ಹಾಕಿದ್ರೆ ನಮಗೆ ಡಿಪೆಂಡ್ ಆಗಲ್ಲ. ಯಾಕೆಂದರೆ ಈ ಸರಿ ಟೊಮೊಟೊ ಹಾಕಿದ್ರೆ ತೆಗೆದ್ಬಿಟ್ಟು ನೆಕ್ಸ್ಟು ನಾವು ಬೇರೆ ಹಾಕೋತೀವಿ. ಇದನ್ನೆಲ್ಲ ಎಲ್ಲ ಮಲ್ಟಿಪಲ್ಲಾಗಿ ಹಾಕೋತಿದ್ದೀವಿ ಅಂದರೆ ಎಲ್ಲ ಒಂದನ್ನೇ ಆಗ್ತಿಲ್ಲ ಅಂದರೆ ಪ್ರತಿಯೊಂದನ್ನು ಶೇರ್ ಮಾಡಿ ಹಾಕ್ತಿದ್ದೀವಿ ಅಂತಂದರೆ ಒಂದರಲ್ಲಿ ರೇಟ್ ಸಿಗಲಿಲ್ಲ ಅಂದರೆ ಇನ್ನೊಂದಲ್ಲಿ ಸಿಗ್ಬೋದು, ಇನ್ನೊಂದ್ರಲ್ಲಿ ಸಿಕ್ಕಿಲ್ಲ ಅಂದರೆ ಇನ್ನೊಂದಲ್ಲಿ ಸಿಗ್ಬೋದು. ನಮ್ದು ಆರ್ಥಿಕವಾಗಿ ಯಾವುದನ್ನೇ ತೊಂದರೆ ಆಗಲ್ಲ, ಮಾರ್ಕೆಟಿಂಗ್ ಆಗಲಿ ಇದಕ್ಕಾಗಲಿ. ಒಂದೊಂದು ಸರಿ ಏನಾಗುತ್ತೆ, ರೇಟ್ ಬಿದ್ದೋಗ್ಬಿಡುತ್ತೆ. ಎಲ್ಲ ಪೂರ್ತಿ ಒಂದೇ ಹಾಕೊಂಡ್ಬಿಟ್ಟಿದ್ರೆ ಎಲ್ಲ ಒಂದೇ ಸರಿ ಮಾರ್ಕೆಟ್ ಇರುತ್ತೆ, ಒಳ್ಳೆ ರೇಟ್. ಇಲ್ಲ ಅಂತಂದರೆ ಪೂರ್ತಿ ಹೋಯ್ತು. ಹಾಗಾಗಿ ಬೇರೆ ಬೇರೆ ಅದೆಲ್ಲ ಇತ್ತು ಅಂತಂದರೆ ಬೇರೆ ಬೇರೆಕ್ಕೆಲ್ಲ ಒಂದೊಂದೇ ರೇಟು ಒಂದೊಂದು ಮಾರ್ಕೆಟಲ್ಲಿ ಸ್ಟಗ್ನೆಂಟಾಗಿ ಹೋಗ್ತಾ ಇರ್ತದೆ. ಹಂಗಾಗಿ ನಮ್ಗೆ ಯಾವುದೇ ಥರದ ಲಾಸ್ಗಳು ಏನು ಕಾಣಿಸಲ್ಲ, ಎಲ್ಲ you can manage ಮಾಡ್ಕೋಬೋದು, ರೇಟ್ ಆಗಲಿ ಇಂಥದ್ದಾಗಲಿ. ಅದಕ್ಕೋಸ್ಕರ ನಾವು ಈ ಸಮಗ್ರ ಕೃಷಿ ಇದನ್ನು ಅವಲಂಬನೆ ಮಾಡ್ಕೊಂಡಿದ್ದೀವಿ. ಯಾವುದೇ ಪರ್ಟಿಕ್ಯುಲರ್ಗೆ ಒಂದನ್ನೇ ಬೆಳೆ ಇಟ್ಕೊಂಡು ಹೋಗ್ತಾ ಇಲ್ಲ ನಾವು. ಹಾಗಾಗಿ ಒಂದು ಸರಿ ಟೊಮೊಟೊ, ಒಂದು ಸರಿ ಕೊತ್ತಂಬರಿ ಸೊಪ್ಪು, ಒಂದು ಸರಿ ಈರುಳ್ಳಿ, ನಾನು ಕಡಲೆಕಾಯಿ ಹಾಕಿದ್ದೆ, ಈರುಳ್ಳಿ ಹಾಕಿದ್ದೆ, ಎಲ್ಲ ಹಾಕ್ಕೊಂಡು ಅದನ್ನು ಚೇಂಜ್ ಅದಾದಮೇಲೆ ಬೇಡ ಇದನ್ನು ಹಾಕೋಣ ಅಂತ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಈಗ ನಾವು ಒಂದು ಈ 3-4 ವರ್ಷದಲ್ಲಿ ಒಂದು ಕರೆಕ್ಟಾಗಿ ಒಂದು ಪ್ರಾಪರಾಗಿ ಏನು ಮಾಡಿದ್ರೆ ಏನಾಗುತ್ತೆ ಅಂತ will find out the solution. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮಾಡ್ಕೊತಾ ಇದ್ದೀವಿ ಸಮಗ್ರ ಕೃಷಿಗಳನ್ನ.
ಬೆಳೆಗಳಿಗೆ ಅನುಗುಣವಾಗಿ ನೀರಾವರಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದು, ಕೆಲವು ಬೆಳೆಗಳಿಗೆ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಆಗಾಗ ಹಸಿರೆಲೆ ಗೊಬ್ಬರ ಬೆಳೆಗಳನ್ನು ಬೆಳೆದು ಮಣ್ಣಿಗೆ ಸೇರಿಸಿ ಮಣ್ಣಿನ ಫಲವತ್ತತೆಯನ್ನ ಸುಸ್ಥಿರವಾಗಿಟ್ಟುಕೊಂಡಿದ್ದಾರೆ. ಬೆಳೆಗಳಿಗೆ ಅನುಗುಣವಾಗಿ ನೀರಾವರಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದು, ಕೆಲವು ಬೆಳೆಗಳಿಗೆ ಹನಿ ನೀರಾವರಿ ಮತ್ತು ಕೆಲವು ಬೆಳೆಗಳಿಗೆ ತುಂತುರು ನೀರಾವರಿಯ ಮೂಲಕ ನೀರು ಪೂರೈಕೆ ಮಾಡುತ್ತಿದ್ದಾರೆ.
ನಾವು ಗಿಡಗಳಿಗೆ ಮತ್ತು ಎಲ್ಲ ಗಿಡಗಳಿಗೆ ನೀರನ್ನು ವೇಸ್ಟ್ ಆಗಬಾರ್ದು ಅಂತೇಳಿ ಎಲ್ಲಕ್ಕೂ ಡ್ರಿಪ್ ಮಾಡ್ಕೊಂಬಿಡಿ. ಪ್ರತಿಯೊಂದು ಗಿಡಕ್ಕೂ ಪ್ರತಿಯೊಂದು ಹೂವಿನ ಸಾಲುಗಳಿಗೆಲ್ಲ ಡ್ರಿಪ್ಪು ಅಳವಡಿಸ್ಕೊಂಡಿದ್ದೀವಿ. ಮತ್ತು ನಾವು ಇದನ್ನೇನು ಕೊತ್ತಂಬರಿ ಸೊಪ್ಪು ಅಂಥವೆಲ್ಲ ಹಾಕಬೇಕಾದ್ರೆ ಸ್ಪ್ರಿಂಕ್ಲರ್ ಹಾಕ್ಕೊಂಡಿದ್ದೀವಿ.
ತಮ್ಮ ಜಮೀನಿನ ಎತ್ತರದ ಪ್ರದೇಶದಲ್ಲಿ ನೀರಿನ ಸಂರಕ್ಷಣೆಗಾಗಿ ಕೃಷಿ ಹೊಂಡವನ್ನು ನಿರ್ಮಿಸಿ ಅದರಲ್ಲಿ ನೀರು ಶೇಖರಣೆ ಮಾಡಿಕೊಂಡು ಅಗತ್ಯಕ್ಕನುಸಾರ ಬೆಳೆಗಳಿಗೆ ಯಾವುದೇ ವಿದ್ಯುತ್ ಸೌಲಭ್ಯದ ಅಗತ್ಯವಿಲ್ಲದೆ ಒದಗಿಸುತ್ತಿರುವುದು ಇವರ ಮತ್ತೊಂದು ವಿಶೇಷವಾಗಿದೆ.
ನೀರಾವರಿಗೆ ನಾವು ಬೋರ್ ಹಾಕ್ಕೊಂಡಿದ್ದೀವಿ. ಬೋರ್ ಹಾಕ್ಕೊಂಡು ಕೆಳಗಡೆ ಒಂದು ದೊಡ್ಡ ಕಟ್ಟೆ ಮಾಡ್ಕೊಂಡಿದ್ದೀವಿ. ಆ ಕಟ್ಟೆಯಲ್ಲಿ ಏನಂದರೆ ಮೇಲ್ಗಡೆ ಎಲ್ಲ ಹಾಯಿಸ್ತಾ ಹೋದರೆ ತುಂಬ ಹಪ್ಪಿರೋದು ಇದು ತುಂಬ ಎತ್ತರ ಪ್ರದೇಶದಿಂದ ಎಲ್ಲ ಜೋಪ್ ಹೋಗಿ ಕೆಳಗಡೆ ಕಲೆಕ್ಟ್ ಆಗುತ್ತೆ. ಬೈ ಚಾನ್ಸ್ ಏನಾದರೂ ನಮಗೆ ಬೋರು ಗೀರು ಏನಾರ ಪ್ರಾಬ್ಲಮ್ ಆಯಿತು ಅಂದರೆ ಆ ಕಟ್ಟೆಯಲ್ಲಿ ಶೇಖರಣೆ ಆಗಿರ್ತಕ್ಕಂಥ ನೀರನ್ನು ಇದಕ್ಕೆ ನಾವು ಬಳಸ್ಕೋತೀವಿ. ಮತ್ತು ಮಳೆಗಾಲದಲ್ಲಿ ನಮಗೇನಂತ ಪ್ರಾಬ್ಲಮ್ ಬರೋಲ್ಲ, ಯಾಕೆಂದರೆ ಮಳೆ ಗಿಳೆ ಹುಯ್ತಾ ಇರ್ತದೆ, ಹಾಗೆ ಕಟ್ಟೆ ತುಂಬಿಕೊಂಡಿರ್ತದೆ, ಬೋರು ಇದ್ದೇ ಇರುತ್ತೆ. ಅದನ್ನು
ಕೊಟ್ಟಿಗೆಯ ಘನರೂಪದ ಗೊಬ್ಬರವನ್ನು ಜಮೀನಿಗೆ ಬಳಸುವುದೇ ಅಲ್ಲದೆ ಅದರಿಂದ ದ್ರವರೂಪದ ಗೊಬ್ಬರವನ್ನು ಕೂಡ ಸ್ಲರಿ ರೂಪದಲ್ಲಿ ಸಿದ್ಧಪಡಿಸಿಕೊಂಡು ಹನಿ ನೀರಾವರಿಯ ಮೂಲಕ ಕೊಡುತ್ತೇವೆ ಎನ್ನುತ್ತಾರೆ ಮಂಜುನಾಥ್.
ನಾವು ಡೈರೆಕ್ಟಾಗಿ ದನಿನ ಗೊಬ್ಬರ ಇಲ್ಲ ಇದನ್ನು ನೇರವಾಗಿ ಮಂಕ್ರಿಲಿ ಆಳುಗಳು ಅವಲಂಬಿಸ್ಕೊಂಡು ಹಾಕ್ತೀವಿ. ಮತ್ತು ಇದನ್ನೆಲ್ಲ ನೀವು ಗೊಬ್ಬರ ಗಿಬ್ಬರ ಅಂತ ಇರೋದೆಲ್ಲ ನಾವು ಡ್ರಿಪ್ ಇದೆ, ಅದನ್ನೆಲ್ಲ ಮಿಕ್ಸ್ ಮಾಡಿ ಡೈರೆಕ್ಟಾಗಿ ಡ್ರಿಪ್ಪಿಂದ ಬಿಟ್ಕೊತೀವಿ ಅದನ್ನು. ನಾವು ಆ್ಯಕ್ಚುಲಿ ಜಾಸ್ತಿ ನಾವು ಕೆಮಿಕಲ್ಲು ಯೂರಿಯಾ ಅಂಥವೆಲ್ಲ ಯೂಸ್ ಮಾಡಲ್ಲ. ಓನ್ಲಿ ಈಗ ನಮ್ಮ ಹತ್ರ ಗಿಡಗಳಿದ್ದಾವೆ, ಅಡಿಕೆ ತೆಂಗು ಹೊಂಗೆ ಗಿಡ ಇದೆ, ಯಾವ್ಯಾವ ಇದೆ, ಆ ಸೊಪ್ಪನ್ನೆಲ್ಲ ಕಡ್ದು ಎಲ್ಲ ಒಂದು ಗುಂಡಿ ಮಾಡಿ ಅದಕ್ಕೆ ತುಂಬ್ತೀವಿ. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಒಂದು ವರ್ಷನ ಅದನ್ನು ಮಾಡ್ಕೋತೀವಿ. ಆಮೇಲೆ ನಮ್ಮ ಹತ್ರ ದನ ಕರುಗಳು ಹಸುಗಳು ಎಲ್ಲ ಇದ್ದಾವೆ. ಆ ಗೊಬ್ಬರನ ನೇರವಾಗಿ ಮಣ್ಣಲ್ಲಿ ಮಿಕ್ಸ್ ಮಾಡಿ ಎಲ್ಲ ಗಿಡಗಳಿಗೆ ಎಲ್ಲರಿಗೂ ಒಂದು ಗುಣಿ ಎಲ್ಲ ಮಾಡಿ ಇದ್ರ ಥರ ಪಾತಿ ಥರ ಮಾಡಿ ಅದಕ್ಕೆ ಹಾಕಿ ಮತ್ತೆ ಅದಕ್ಕೆ ಒಣಗೋಗ್ಬಾರ್ದು ಅಂತ ಮಣ್ಣನ್ನು ಆ ಪಾತಿ ಮೇಲೆ ಮತ್ತೆ ಮಣ್ಣು ಮುಚ್ತೀವಿ. ಆಮೇಲೆ ಬೈಲಿಗೆಲ್ಲ ಅದ್ರ ಎರಚ್ಬಿಡ್ತೀವಿ ಗೊಬ್ಬರನ. ಆಮೇಲೆ ಈ ಸೊಪ್ಪು ಗಿಪ್ಪು ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ಕಟ್ ಮಾಡಿ ಒಂದು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನೀರಲ್ಲಿ ನೆನೆಸಿ ಕೊಳ ಹಾಕಿ ನಂತರ ನೆಕ್ಸ್ಟ್ ವರ್ಷ ಅದನ್ನು ಭೂಮಿ ಫಲವತ್ತೆ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ಕೋತೀವಿ.
ಪ್ರಸ್ತುತ ಸನ್ನಿವೇಶದಲ್ಲಿ ಸಮಗ್ರ ಕೃಷಿಯು ಅವಶ್ಯಕವಾದ ಪದ್ಧತಿಯಾಗಿದೆ. ಇದರಿಂದ ಮಾರುಕಟ್ಟೆಯಲ್ಲಿನ ಬೆಲೆ ಏರಿಳಿತಗಳ ಮಧ್ಯೆಯೂ ರೈತರು ಒಂದಿಲ್ಲೊಂದು ಕೃಷಿ ಉತ್ಪನ್ನದಿಂದ ಲಾಭ ಗಳಿಸಬಹುದು.
ನಮಗೆ ಅದೇ ಪ್ರಯೋಜನ ಅಂತಂದರೆ ಈಗ ನಮಗೆ ಸೊಪ್ಪು ಗಿಪ್ಪು ಮತ್ತು ತರಕಾರಿಗಳೆಲ್ಲ ಹಾಕೋದ್ರಿಂದ ನಮಗೆ ಮಂತ್ಲಿ ರೊಟೀನ್ ಇದಕ್ಕೆಲ್ಲ ತಿಂಗಳ ಖರ್ಚುಗಳು ನಮಗೆ ಹುಟ್ಟುತ್ತೆ. ಆಮೇಲೆ ಈ ಒಂದು 5 ವರ್ಷ ಈಗ ಅಲ್ಲಿ ಹಾಕಿ 4 ವರ್ಷ ಆಯಿತು. ಈಗಾಗಲೇ ತೆಂಗು ಫಲವತ್ತತೆ ಕೊಡೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು 2 ವರ್ಷ 3 ವರ್ಷ ಆದರೆ ಫುಲ್ಲು ಪ್ಲಜ್ಜಾಗಿ ಬರುತ್ತೆ ಎಲ್ಲ ತೆಂಗುಗಳು, ಅಡಿಕೆ ಎಲ್ಲ. ಆ ನಂತರ ಅದು ದೊಡ್ಡ ಪ್ರಮಾಣದಲ್ಲಿ ನಮಗೆ ಆರ್ಥಿಕವಾಗಿ ಬರ್ತದೆ. ಅದ್ರ ಮಧ್ಯದಲ್ಲಿ ಏನು ಗ್ಯಾಪ್ ಇದೆಯಲ್ಲ, ಈ ಅಡಿಕೆ ತಂತ್ರಗಳೆಲ್ಲ ನಾವು ತೆಂಗುನ 30-35 ಹಾಕಿದ್ದೀವಿ. ಆ ಖಾಲಿ ಜಾಗದಲ್ಲಿ ಹೂವಿನ ಗಿಡ ಅಂಥವು ಎಲ್ಲ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಹೂವು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮ್ಗೆ ಆರ್ಥಿಕವಾಗಿ ಸ್ವಲ್ಪ ಅದು ಸಪೋರ್ಟಾಗಿ ಸಿಗ್ತಿದೆ. ಹಬ್ಬ ಹರಿದಿನಗಳಲ್ಲಿ ಒಳ್ಳೆ ರೇಟ್ ಸಿಗುತ್ತೆ. ಆ ರೇಟಿಂದ ನಮಗೆ ನಮ್ಮ ಖರ್ಚುಗಳನ್ನಾಗುತ್ತೆ. ನಂತರ ಟೊಮೊಟೊ ಹಾಕೋತೀವಿ, ಕೊತ್ತಂಬರಿ ಸೊಪ್ಪು ಹಾಕೋತೀವಿ. ಅದರಿಂದ ವೀಕ್ಲಿ ವೀಕ್ಲಿ ಸಿಗುತ್ತೆ ಅದು ದುಡ್ಡು. ಅದರಿಂದ ನಮಗೆ ಆರ್ಥಿಕವಾಗಿ ಸ್ವಲ್ಪ ಬಲಿಷ್ಠರಾಗೋಕ್ಕೆ ಮತ್ತು ನಮ್ಮ ಖರ್ಚುಗಳನ್ನ, ವೆಚ್ಚಗಳನ್ನ, ಆಮೇಲೆ ರಿಪೇರಿ ಗಿಪೇರಿ ಏನಾನ ಬೋರು ಅಂಥವೆಲ್ಲ ಬಂತಂದರೆ ಅದರಿಂದ ತುಂಬ ನಮಗೆ ಹೆಲ್ಪ್ ಆಗ್ತಿದೆ. ಅದು ಇರೋದ್ರಿಂದ ನಮಗೆ ಎಲ್ಲ ಕೃಷಿನ ಉಳಿಸ್ಕೊಂಡು ಇದರಿಂದ ಆಮೇಲೆ ಹೂವು ಹಾಕಿದ್ದೀವಿ. ಕಾಡು ಮಲ್ಲಿಗೆ ಅದು 24/7 ಬಿಡುತ್ತೆ ಅದು ಹೂವು. ಒಂದು ಯಾವಾಗಲೂ ನಾವು ಹೋಗೋದಿಲ್ಲ, ಅದು ಮರ ಥರ ಆಗುತ್ತೆ. ಅದು ಮರ ಆದ ತಕ್ಷಣ ಅದು ಪ್ರತಿ ಸಾರಿ ಏನು ಕೀಳೋದು ಹಾಕೋ ಅವಶ್ಯಕತೆ ಏನಿಲ್ಲ. ಅದು ಪರ್ಮನೆಂಟಾಗಿ ಅದಿರುತ್ತೆ. ಅದರಿಂದ ನಮ್ಗೆ ಆರ್ಥಿಕವಾಗಿ ಹಣಕಾಸಿಗೆ ಹೆಲ್ಪ್ ಆಗ್ತಾಯಿದೆ.
ಮಂಜುನಾಥ್ ಅವರ ಜಮೀನಿನ ಸುತ್ತಮುತ್ತಲಿನ ಪ್ರದೇಶ ಇಂದು ಅರ್ಥಪೂರ್ಣವಾದ ಕೃಷಿ ಕೇಂದ್ರೀಕೃತವಾಗಿದೆ. ಇವರ ಸಮಗ್ರ ಕೃಷಿಯಿಂದ ಪ್ರೇರಿತವಾದ ಅದೇ ಗ್ರಾಮದ ರೈತ ರಾಮಕೃಷ್ಣಯ್ಯ ಅವರು ಕೂಡ ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ.
ನಾವು ಮಂಜಣ್ಣವ್ರನ್ನ ನೋಡಿ ನಾನು ಇವರೇ ಹೇಳಿದ್ದು, ನನ್ನಂಗೆ ಹೊಂಡ ಹೊಡ್ಸ್ಬಿಟ್ಟು ರೇಷ್ಮೆ ಹಾಕಪ್ಪ ಅಂತಂದರು. ನಾವು ಇದೇ ಥರ ಮಾಡಬೇಕು ಅಂತ ಡೆವಲಪ್ ಮಾಡ್ಕೊಂತ ಎಲ್ಲ ಕೊರಕಲು ಬಿದ್ದಿತ್ತು ಚೆಲ್ಲು, ಅದನ್ನೆಲ್ಲ ಒಡ್ಸಿ ಚೆಲ್ಲು ಮಣ್ಣೆಲ್ಲ ಸಾರಿಸಿ ಇದಕ್ಕೆ ಇನ್ನೂ ಗೊಬ್ಬರ ಗೋಡ ಹಾಕ್ಬೇಕು, ಸರಿಯಾದ ಬರ್ತಾಯಿಲ್ಲ, ಕೆಂಪು ಮಣ್ಣೆಲ್ಲ ಒಡ್ಸ್ಬೇಕು ನಾನು ತೋಟಕ್ಕೆ. ಅದರಿಂದ ತೋಟ ಚೆನ್ನಾಗಿ ಬರ್ಬೇಕು, ಬೆಳೆಸ್ಬೇಕು ಅಂತ ಇವ್ರಂಗೆ ನಾನು ಚೆನ್ನಾಗಿ ಬೆಳೆಸ್ಬೇಕು ಅಂತ ಆಸೆ ಆಗಿ ಅವರ ಅನುಭವ ನೋಡ್ಕೊಂಡು ನಾನು ತೋಟ ಮಾಡಿದೆ. ಈಗ ಅದರಿಂದಲೇ ಮೂರನೇ ಬೆಳೆ ರೇಷ್ಮೆ ಬೆಳೆ ಇಕ್ಕಿದ್ದೀನಿ ಈಗ.
ಹೀಗೆ ಬೆಟ್ಟಗುಡ್ಡದಿಂದ ಬೆಳೆ ಹೊಲಗಳವರೆಗೆ ನಡೆದ ಇವರ ಈ ಸಾಧನೆ ಹಾಗೂ ಬೆಳೆ ಪರಿವರ್ತನೆ ಮಾಡುವ ಮೂಲಕ ಸಮಗ್ರ ಕೃಷಿಯನ್ನ ವ್ಯವಸ್ಥಿತವಾಗಿ ಕೈಗೊಂಡಿರುವ ರೈತ ಮಂಜುನಾಥ್ ಅವರು ಮಾದರಿ ರೈತರಾಗಿದ್ದಾರೆ. ಇವರಂತೆ ಇತರೆ ರೈತರು ಕೂಡ ತಮ್ಮ ಪ್ರದೇಶದ ವಾತಾವರಣಕ್ಕೆ ಅನುಗುಣವಾಗಿ ಬೆಳೆಗಳನ್ನು ಬೆಳೆದು ಕೃಷಿ ಪೂರಕ ಚಟುವಟಿಕೆಗಳನ್ನು ಕೈಗೊಂಡು ಕೃಷಿಯಲ್ಲಿ ಸದೃಢರಾಗಬಹುದಾಗಿದೆ.
ಜಾನುವಾರುಗಳ ಬೆಳವಣಿಗೆಯ ವಿವಿಧ ಹಂತಗಳಲ್ಲಿ ಹಲವು ರೋಗಗಳು ಬಾಧಿಸುವುದು ಸರ್ವೇ ಸಾಮಾನ್ಯ. ಅಂತಹ ರೋಗಗಳಲ್ಲಿ ಚರ್ಮಗಂಟು ರೋಗ ಕೂಡ ಒಂದು. ಈ ರೋಗವು ಚರ್ಮದ ರೋಗವಾಗಿದ್ದು ವೈರಸ್ನಿಂದ ಹರಡುತ್ತದೆ. ಚರ್ಮದ ಮೇಲೆ ಗಾಯಗಳಾಗುವ ಮೂಲಕ ಹರಡುವ ಈ ರೋಗದ ಲಕ್ಷಣಗಳನ್ನು ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯ ಅಧಿಕಾರಿಗಳು ತಿಳಿಸಲಿದ್ದಾರೆ.
ರೈತ ಬಂದವರು, ಇದು ನಮ್ಮ ಈ ಚರ್ಮಗಂಟು ರೋಗ ಅನ್ನೋದೊಂದು ವೈರಾಣುವಿಂದ ಬರ್ತಂಥ ರೋಗ. ಈ ಚರ್ಮಗಂಟು ರೋಗ ಸಾಮಾನ್ಯವಾಗಿ ಎಮ್ಮೆಗಳಲ್ಲಿ ಕಂಡುಬರೋದಿಲ್ಲ. ಈ ಕಂಡು ಬಂದಿರೋದು ರಾಸುಗಳಲ್ಲಿ ಮಾತ್ರ ಕಂಡು ಬರ್ತಾ ಇದೆ. ಈ ರೋಗ ಬಂದಾಗ ಅದರಲ್ಲಿ ಏನಾಗುತ್ತೆ ಅಂದರೆ ಮೈ ತುಂಬ ಗಾದ್ರಿ, ಅಂದರೆ ಒಂದು ಗೊಬ್ಬೆ ಗೊಬ್ಬೆ ಥರ ಹೇಳ್ತಾವು. ಎಲ್ಲ ಮೈ ತುಂಬ ಎಲ್ಲ ಬಂದು ಅದರಲ್ಲಿ ಅವೇನಾಗುತ್ತೆ ಅಂದರೆ ಪ್ರಥಮವಾಗಿ ಇದು ಕಂಡು ಬರುತ್ತೆ. ನಂತರ ಅದು ಗೊಬ್ಬೆಗಳು ಒಡೆದು ಅದ್ರ ಮೇಲೆ ವ್ರಣ ಅಥವಾ ಗಾಯ ಅಂತ ಹೇಳ್ತೀವಿ, ಅದಾಗುತ್ತೆ. ಆ ಗಾಯದ ಮೇಲೆ ನೊಣಗಳು ಕುಂತ್ಕೊಂಡು ಆ ಗಾಯನ ಇನ್ನೂ ದೊಡ್ಡದು ಮಾಡ್ತಾವು. ಚರ್ಮದ ಮೇಲೆಲ್ಲ ಈ ಥರ ಗಾಯಗಳು ಬರುತ್ತೆ. ಒಂದು ವಾರ ಅವರಿಗೆ ಮೇವು ತಿನ್ನೋದು ಬಿಡ್ತೈತಿ, ಜ್ವರ ಇರುತ್ತೆ. ಆಮೇಲೆ ಒಂದು ವಾರ ಆದಮೇಲೆ ಮತ್ತೆ ಅದು ಗಾಯ ಎಲ್ಲ ಒಣಗಿ ಮತ್ತು ಸಾಮಾನ್ಯವಾಗಿ ಬರುತ್ತೆ. ಸಾಮಾನ್ಯವಾಗಿ ಇದರಲ್ಲಿ ಸಾವುಗಳ ಸಂಖ್ಯೆ ಭಾಳ ಕಡಿಮೆ ಇರುತ್ತೆ. ಆದರೆ ಈ ಗಾಯಗಳ ಸಂಖ್ಯೆ, ಗಾಯ ಆಗೋದು ಮೈ ಮೇಲೆಲ್ಲ ಜಾಸ್ತಿ ಇರುತ್ತೆ.
ತಜ್ಞರು ತಿಳಿಸಿದ ಈ ಲಕ್ಷಣಗಳು ಕಂಡುಬಂದು ಗಾಯಗಳಿದ್ದಲ್ಲಿ ಗಾಯಗಳನ್ನು ವಾಸಿ ಮಾಡಲು ಮನೆಮದ್ದು ಬಳಸಿ ಆದಷ್ಟು ಬೇಗ ಗುಣಪಡಿಸಬೇಕು. ಏಕೆಂದರೆ ನೊಣಗಳ ಮೂಲಕ ಇತರೆ ಜಾನುವಾರುಗಳಿಗೂ ಪಸರಿಸುವ ಸಾಧ್ಯತೆ ಹೆಚ್ಚಿರುತ್ತದೆ.
ಇದು ಒಂದು ವಾರದ ನೀವು ಏನು ಮಾಡ್ಬೋದು ಅಂದರೆ ಇದಕ್ಕೆಲ್ಲ ಈ ನಿಮ್ಮ ಮನೆಯಲ್ಲಿ ನಾಟಿ ಔಷಧಿ ಏನಿರುತ್ತೆ, ಈಗ ಇದು ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಅರಿಶಿನ ಅಂತ ಹೇಳ್ತೀವಿ, ಅರಿಶಿನ, ಇದು ಬೇವಿನ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು, ಇವನ್ನೆಲ್ಲನೂ ಅರಸಿ ಆ ಗಾಯದ ಮೇಲೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚಬೇಕು. ಇಲ್ಲ ಅಂತಂದರೆ ಹೊಂಗೆ ಎಣ್ಣೆ ಸಿಕ್ಕರೆ ಹೊಂಗೆ ಎಣ್ಣೆ ಹಚ್ಕೋಬೋದು. ಆಮೇಲೆ ಗಾಯಕ್ಕೆ ಯಾವುದಾದ್ರೂ ನಿಮ್ಮಲ್ಲಿ ಆಯಿಂಟ್ಮೆಂಟ್ ಇದ್ದರೆ ಆಯಿಂಟ್ಮೆಂಟ್ ಹಚ್ಬೋದು. ಯಾವುದೇ ಕಾರಣಕ್ಕೂ ಇದ್ರ ಮೇಲೆ ನೊಣ ಕುಂಡ್ರದಂಗೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಇದೆ ಒಂದು. ಯಾಕಂದರೆ ಈ ರೋಗ ಹರಡೋದು ನೊಣ, ಸೊಳ್ಳೆ ಮತ್ತು ಮುಖಾಂತರ. ಈ ಗಾಯದ ಮೇಲೆ ಕೂತ್ಕೊಂಡು ಕಚ್ಚಿದ ನಂತರ ಮತ್ತೊಂದು ಹಸುಗಳಿಗೆ ಹೋಗಿ ಅದು ಕಚ್ತಾವು. ಆ ಕಚ್ಚಿದಾಗ ಅದು ಆ ರೋಗ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ಇದೊಂದು ಭಾಗ ನೀವು ಇದನ್ನು ಗಮನದಲ್ಲಿ ಇಟ್ಕೋಬೇಕಂತ ನಿಮ್ಮಲ್ಲಿ ವಿನಂತಿ.
ಚರ್ಮಗಂಟು ರೋಗದ ನಿಯಂತ್ರಣಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಲಸಿಕೆಯನ್ನ ಹಾಕಲಾಗಿತ್ತು. ಪ್ರಸ್ತುತ ಕರುಗಳಿಗೆ ಲಸಿಕೆ ಹಾಕಿಸುವುದು ಅತ್ಯಗತ್ಯವಾಗಿದೆ ಎನ್ನುತ್ತಾರೆ ಇಲಾಖೆಯ ಅಧಿಕಾರಿಗಳು.
ರೈತ ಬಾಂಧವರೇ, ಇವತ್ತಿನ ದಿವಸ ನಾವು ಈಗ ಹಳ್ಳಿ ಹಳ್ಳಿಗಳಲ್ಲಿ ನಾವು ಅಡ್ಡಾಡ್ತಿರುವಾಗ ನಿಮ್ಗೆ ಕೆಲವೊಂದು ಕರುಗಳಲ್ಲಿ ಈ ಚರ್ಮಗಂಟು ರೋಗ ಆ ಥರ ಕಾಣಿಸ್ತಾ ಇದೆ. ಚರ್ಮದ ಮೇಲೆ ಏನೋ ಗುಳಿಗೆ ಥರ ಕಾಣಿಸ್ತಾ ಇದೆ. ಆ ಚರ್ಮಗಂಟು ರೋಗ ಸಾಮಾನ್ಯವಾಗಿ ದೊಡ್ಡ ರಾಸುಗಳಲ್ಲಿ ಕಂಡು ಬರ್ತಾ ಇಲ್ಲ, ಈ ಸಣ್ಣ ಕರುಗಳಲ್ಲಿ ಮಾತ್ರ ಇದು ಕಂಡು ಬರ್ತಾ ಇದೆ. ಯಾಕಂತಂದರೆ ನಾವು ಏಪ್ರಿಲ್ ಮೇ ತಿಂಗಳಲ್ಲಿ ಈ ಎಲ್ಲ ರಾಜ್ಯಾದ್ಯಂತ 87 ಸುಮಾರು ಲಕ್ಷ ಲಸಿಕೆ ಹಾಕಿದ್ವಿ. ಆ ಟೈಮಲ್ಲಿಗೆ ಕರುಗಳಿಗೆ ಕಡಿಮೆ 4 ತಿಂಗಳ ಒಳಗಿಂದ ಕರುಗಳಿಗೆ ಹಾಕಿರಲಿಲ್ಲ. ಅವು ಈ ಕರುಗಳು ದೊಡ್ಡವಾದಾಗ ಆ ರೋಗ ಬರ್ತಾ ಇದೆ ಅಂತ ಕಂಡು ಬರ್ತಾ ಇದೆ. ಅದಕ್ಕೆ ಅನುಗುಣವಾಗಿ ನಾವು ಎಲ್ಲ ರಾಜ್ಯದ ಎಲ್ಲ ಸಂಸ್ಥೆಗಳಲ್ಲಿಯೂ ಕೂಡ ನಾವು ಈಗೇನು ಮಾಡಿದ್ದೇವೆ ಅಂದರೆ ಲಸಿಕೆಯನ್ನು ನಾವು ದಾಸ್ತಾನು ಮಾಡಿದ್ದೇವೆ. ಸುಮಾರು 40ರಿಂದ 45 ಲಸಿಕೆ ದಾಸ್ತಾನು ಇದೆ. ಪ್ರತಿಯೊಬ್ಬರು ರೈತರು ತಮ್ಮ ಕರುಗಳಿಗೆ ಆಮೇಲೆ ಅಥವಾ ಕಡುಸುಗಳಿಗೆ ಮಾತ್ರ ಈ ಲಸಿಕೆಯನ್ನು ಹಾಕಿಸ್ಕೋಬೇಕು. ದೊಡ್ಡ ದನಗಳಲ್ಲಿ ರೋಗ ಬಂದಿಲ್ಲ, ಅದು ಕಾಣಿಸ್ಕೊಂಡಿಲ್ಲ, ಈ ಕರುಗಳಲ್ಲಿ ಮಾತ್ರ ಕಾಣ್ತಾ ಇದೆ. ಯಾಕಂದರೆ ಕರುಗಳಲ್ಲಿ ನಾವು ಲಸಿಕೆ ಹಾಕಿರೋದಿಲ್ಲ ಆ ಟೈಮ್ನಲ್ಲಿ. ಅಂಥ ಕರುಗಳಿಗೆ ಈ ರೋಗ ಕಂಡು ಬರ್ತಾ ಇದೆ. ಆ ಕರುಗಳಿಗೆ ನೀವು ಕಡ್ಡಾಯವಾಗಿ ನಮ್ಮ ಪಶು ಚಿಕಿತ್ಸಾಲಯದವ್ರನ್ನ ಭೇಟಿ ಮಾಡಿ ಅವ್ರ ಹತ್ರ ಈ ಲಸಿಕೆಗಳನ್ನು ಹಾಕಿಸ್ಕೊಳ್ಬೇಕು. ಇದನ್ನು ನಾವು ಮತ್ತೆ ತಿರ್ಗಾ ನಾವು ದೊಡ್ಡ ರಾಸುಗಳಿಗೆ ಮತ್ತು ಕರುಗಳಿಗೆ, ದೊಡ್ಡವಾದ ಕರುಗಳಿಗೆ ಮುಂದಿನ ವರ್ಷ ಏಪ್ರಿಲ್ ಹಾಕ್ತೀವಿ. ಕರುಗಳಿಗೆ ಮಾತ್ರ ಈಗ ಹಾಕ್ಕೊಳ್ತಾವೆ. ಇದು ಚಳಿಗಾಲ ಆಗಿರೋದ್ರಿಂದ ಈ ವೈರಾಣುದ ರೋಗ ಹೆಚ್ಚು ಸ್ಪ್ರೆಡ್ ಆಗ್ತಾಯಿದೆ. ಅದಕ್ಕಾಗಿ ರೈತರು ದಯವಿಟ್ಟು ತಮ್ಮ ಹತ್ತಿರದ ಪಶು ಚಿಕಿತ್ಸಾಲಯಕ್ಕೆ ಹೋಗಿ ಈ ಲಂಪಿ ಸ್ಕಿನ್ ಡಿಸೀಸ್ ಅಥವಾ ಚರ್ಮಗಂಟು ರೋಗದ ವಿರುದ್ಧ ಎಲ್ಲ ಕರುಗಳಿಗೆ, ಕಡುಸುಗಳಿಗೆ ಲಸಿಕೆ ಹಾಕಿಸ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಹೀಗೆ ಅಧಿಕಾರಿಗಳು ತಿಳಿಸಿದಂತೆ ರಾಸುಗಳ ಪಾಲಕರು ತಮ್ಮ ಜಾನುವಾರುಗಳಿಗೆ ಲಭ್ಯವಿರುವ ಲಸಿಕೆಯನ್ನ ಹಾಕಿಸುವ ಮೂಲಕ ಚರ್ಮಗಂಟು ರೋಗವನ್ನು ಹತೋಟಿ ಮಾಡಿ ರಾಸುಗಳಲ್ಲಿ ಆರೋಗ್ಯ ಕಾಪಾಡಬಹುದಾಗಿದೆ. ಪಶುಪಾಲನೆಯು ಲಾಭದಾಯಕವಾಗಬೇಕೆಂದರೆ ಜಾನುವಾರುಗಳಿಗೆ ಹಸಿರು ಮೇವನ್ನು ಒದಗಿಸುವುದು ಅತ್ಯಗತ್ಯ. ರಾಸುಗಳು ಆರೋಗ್ಯವಾಗಿದ್ದು ಅಧಿಕ ಹಾಲಿನ ಉತ್ಪಾದನೆಗೆ ಹಸಿರು ಮೇವು ಸಹಕಾರಿಯಾಗಿದೆ. ಅದೇ ರೀತಿ ಕುರಿ ಮೇಕೆಗಳ ಬೆಳವಣಿಗೆಗಳಿಗೂ ಹಸಿರು ಮೇವು ಹೆಚ್ಚು ಸಹಕಾರಿ. ರೈತರು ವಿವಿಧ ಮೇವಿನ ಬೆಳೆಗಳನ್ನು ಬೆಳೆದುಕೊಂಡು ಪೂರೈಸುತ್ತಿರುತ್ತಾರೆ. ಬೇಲಿ ಮೆಂತೆ ಕೂಡ ಒಂದು ಹಸಿರು ಮೇವಿನ ಬೆಳೆ.
ಬೇಲಿ ಮೆಂತೆ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳು ಹಾಗೂ ತಳಿಗಳ ಕುರಿತು ಭಾರತೀಯ ಬೀಜ ವಿಜ್ಞಾನ ಸಂಸ್ಥೆಯ ತಜ್ಞರು ತಿಳಿಸಲಿದ್ದಾರೆ.
ಈ ಒಂದು ಬೆಳೆಯು ಕುರಿ ಮತ್ತು ಮೇಕೆ ಸಾಕಾಣಿಕೆಗೆ ಉತ್ತಮವಾಗಿದ್ದು ಇದನ್ನು ವರ್ಷಪೂರ್ತಿ ಬೆಳೆಯಬಹುದು. ಈ ವರ್ಷಪೂರ್ತಿ ಬೆಳೆಯುವಂಥ ಸಂದರ್ಭದಲ್ಲಿ ನೀರಾವರಿ ಮೂಲವು ತುಂಬ ಮುಖ್ಯ. ನೀರಾವರಿ ಮೂಲ ಇದ್ದವರು ಈ ಬೆಳೆಯನ್ನು ವರ್ಷಪೂರ್ತಿ ಬೆಳೆಯಬಹುದು. ನೀರಾವರಿ ಮೂಲ ಇಲ್ಲದೆ ಹೋದವರು ಜೂನ್ನಿಂದ ಅಕ್ಟೋಬರ್ ತಿಂಗಳವರೆಗೆ ಈ ಬೆಳೆಯನ್ನು ಬೆಳ್ಕೋಬೋದು.
ತಜ್ಞರು ಹೇಳಿದಂತೆ ಬೇಲಿ ಮೆಂತೆಯ ಮೇವು ಕುರಿ ಮತ್ತು ಮೇಕೆಗಳಿಗೆ ಉತ್ತಮ ಮೇವು. ಈ ಬೆಳೆಯನ್ನು ಮಳೆಯಾಶ್ರಿತದಲ್ಲಿಯೂ ಹಾಗೂ ನೀರಾವರಿ ಸೌಲಭ್ಯವಿರುವವರು ಎಲ್ಲ ಕಾಲದಲ್ಲೂ ಬೆಳೆಯಬಹುದಾಗಿದೆ. ಬೇಲಿ ಮೆಂತೆ ಮೇವಿನ ಬೆಳೆಯಲ್ಲಿ ಪ್ರಮುಖವಾಗಿ 3 ತಳಿಗಳಿವೆ. ಅವುಗಳ ವಿಶೇಷತೆಯ ಕುರಿತು ತಜ್ಞರು ಹೀಗೆನ್ನುತ್ತಾರೆ.
ಇದು ಒಂದು ದ್ವಿದಳ ಧಾನ್ಯದ ವರ್ಗದ ಬೆಳೆಯಾಗಿದ್ದು ಇದರಲ್ಲಿ ಪ್ರಮುಖವಾದ ತಳಿಗಳೆಂದರೆ ಕೋ 1, ಕೋ 2 ಮತ್ತು TSLH 1. ಈ ಕೋ 1 ಮತ್ತು ಕೋ 2 ಈ ತಳಿಗಳು ನಮ್ಮ ತಮಿಳುನಾಡು ಕೃಷಿ ವಿಶ್ವವಿದ್ಯಾನಿಲಯದಿಂದ ಅಭಿವೃದ್ಧಿ ಮಾಡಿರ್ತಾರೆ. ಇಲ್ಲಿ ಈಗ ನಾವು ತೋರಿಸ್ತಿರಕ್ಕಂಥ ಒಂದು ತಳಿ ಅಂದರೆ ಇದು ಕೋ 1. ಇದರಲ್ಲಿ ಕಚ್ಚಾ ಪ್ರೋಟೀನ್ ಅಂಶ ಹೇರಳವಾಗಿದೆ. ಅಂದರೆ 18ರಿಂದ 22%ವರೆಗೂ ಕಚ್ಚಾ ಪ್ರೋಟೀನ್ ಇದೆ. ಮತ್ತು ಇದರ ಒಣ ಪದಾರ್ಥದ ಶೇಕಡ 20ರಷ್ಟು ಇದೆ. ಇದು ಬಹು ಕಟಾವು ಬೆಳೆಯಾಗಿದ್ದು ವರ್ಷದಲ್ಲಿ ನೀವು ಕನಿಷ್ಠ 7ರಿಂದ 8 ಬಾರಿ ಕಟಾವು ಮಾಡಿ ನೀವು ಕುರಿ ಮತ್ತು ಮೇಕೆಗಳಿಗೆ ಹಾಕ್ಬೋದು.
ಬೇಲಿ ಮೆಂತೆಯಲ್ಲಿ ಲಭ್ಯವಿರುವ ತಳಿಗಳನ್ನು ರೈತರು ತಮ್ಮ ಪ್ರದೇಶಕ್ಕೆ ಸೂಕ್ತವಾದುದನ್ನು ಆಯ್ಕೆ ಮಾಡಿಕೊಂಡು ಬೀಜೋಪಚಾರ ಮಾಡಿ ವೈಜ್ಞಾನಿಕವಾಗಿ ಬಿತ್ತನೆ ಮಾಡಬೇಕು. ಈ ಬೆಳೆಯನ್ನ ಸಾಲು ಪದ್ಧತಿಯಲ್ಲಿ ಬಿತ್ತನೆ ಮಾಡಿದ್ದಲ್ಲಿ ಬೆಳೆ ನಿರ್ವಹಣೆ ಸುಲಭವಾಗುತ್ತದೆ.
ಮೇವಿನ ಬೆಳೆಯಾಗಿ ಬೆಳಿಬೇಕಾದ್ರೆ ಸಾಲಿನ ಅಂತರ 2 ಅಡಿ ಇರಬೇಕು. ಮತ್ತು ಇದನ್ನು ನೀವು ಮೊದಲ ಕಟಾವು 90 ದಿನದಲ್ಲಿ ಕಟಾವು ಮಾಡಬೇಕಾಗುತ್ತೆ. ತದನಂತರ ನೀವು 40ರಿಂದ 45 ದಿನಗಳಲ್ಲಿ ಕಟಾವು ಮಾಡಬೇಕಾಗುತ್ತೆ. ಮತ್ತು ಇದು ವರ್ಷದಲ್ಲಿ 7ರಿಂದ 8 ಸಾರಿ ಕಟಾವು ಮಾಡ್ಕೋಬೋದು. ಮತ್ತು ಇದನ್ನು ನೀವು ಬೀಜೋತ್ಪಾದನೆಯಾಗಿ ಬೆಳಿಬೇಕಾದ್ರೆ ನೀವು ಸಾಲಿನ ಅಂತರವನ್ನು ಸ್ವಲ್ಪ ಜಾಸ್ತಿ ಮಾಡಬೇಕಾಗುತ್ತೆ. ಸಾಲಿನ ಅಂತರ ನೀವು ಮೇವಿನ ಬೆಳೆಗೆ ಒಂದು 2 ಅಡಿ ಕೊಟ್ಟರೆ ಸಾಲಿನ ಅಂತರ ನೀವು ಬೀಜೋತ್ಪಾದನೆಗೆ ನೀವು 3 ಅಡಿ ಕೊಡಬೇಕಾಗುತ್ತೆ. ಇದರಲ್ಲಿ ನೀವು ಫಸ್ಟ್ ಬಿತ್ತನೆ ಬೀಜ ಮಾಡಬೇಕಾದ್ರೆ ನೀವು ಈ ಬೀಜವನ್ನು ಬೀಜೋಪಚಾರ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಈ ಬೀಜದ ಮೇಲ್ಪದರ ತುಂಬ ಗಟ್ಟಿಯಾಗಿರುತ್ತೆ. ಅದನ್ನು ನೀವು ಹೋಗಿಸ್ಬೇಕಾದ್ರೆ 80 ಡಿಗ್ರಿ ಉಷ್ಣಾಂಶದ ನೀರಿನಲ್ಲಿ 5 ನಿಮಿಷ ಸೋಕ್ ಮಾಡಿ ಅದನ್ನು ನೆನೆಸಿ ನಂತರ ತಣ್ಣೀರಿನಲ್ಲಿ ಅದನ್ನು ತೊಳೆದು ನೀವು ಒಂದು ರಾತ್ರಿ ಒಣಗೋದಕ್ಕೆ ಬಿಡಬೇಕಾಗುತ್ತೆ. ನಂತರ ಬೆಳಿಗ್ಗೆ ಇದನ್ನು ರೈಸೋಬಿಯಂ ಮತ್ತು ಫಾಸ್ಫೋಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ರಂಜಕವನ್ನು ಕರಗಿಸುವಂಥ ದುಂಡಾಣುಗಳ ಒಂದು ಜೈವಿಕ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ಇದನ್ನು ನೀವು ಬಿತ್ತನೆ ಮಾಡ್ಬೋದು. ಈ ಬಿತ್ತನೆ ಮಾಡಬೇಕಾದ್ರೆ ಈ ಬೀಜ ಸ್ವಲ್ಪ ಸಣ್ಣದಾಗಿರೋದ್ರಿಂದ ನೀವು ಈ ಬಿತ್ತನೆ ಬೀಜವನ್ನು ಮಣ್ಣಿನಲ್ಲಿ ಅಥವಾ ಮರಳಿನಲ್ಲಿ ಮಿಶ್ರಣ ಮಾಡಿಕೊಂಡು ಬಿತ್ತನೆ ಮಾಡಬೇಕಾಗುತ್ತೆ. ಒಂದು ನೀವು ಸಾಲಿನಲ್ಲಿ ಬಿತ್ತನೆ ಮಾಡ್ಬೋದು, ಇನ್ನೊಂದು ನೀವು ಮಣ್ಣಿನಲ್ಲಿ ಎರಚ್ಬೋದು ಒಂದು. ಬಟ್ ನೀವು ಸಾಲಿನಲ್ಲಿ ಬಿತ್ತನೆ ಮಾಡೋದಾದರೆ ನಿಮಗೆ ಮುಂದಿನ ಬೇಸಾಯ ಕ್ರಮಗಳಿಗೆ ಅನುಕೂಲವಾಗುತ್ತೆ.
ಬೆಳೆಯ ಬೆಳವಣಿಗೆಯ ವಿವಿಧ ಹಂತಗಳಲ್ಲಿ ತಜ್ಞರು ಶಿಫಾರಸು ಮಾಡುವ ಪ್ರಧಾನ ಮತ್ತು ಲಘು ಪೋಷಕಾಂಶಗಳನ್ನು ಅಗತ್ಯಕ್ಕೆ ತಕ್ಕಂತೆ ಪೂರೈಸಬೇಕು.
ಮತ್ತು ಇದರ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಹೇಳ್ಬೋದಾದರೆ ಇದರಲ್ಲಿ 25 kg ಸಾರಜನಕ, 40 kg phosphorus ಮತ್ತು 20 kg ರಂಜಕವನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ಅದಾದ ನಂತರ 30 ದಿನಗಳ ಬಿತ್ತನೆಯ 30 ದಿನಗಳ ನಂತರ ನೀವು 25 kg ಸಾರಜನಕವನ್ನು ಮೇಲುಗೊಬ್ಬರವಾಗಿ ನೀಡಬೇಕಾಗುತ್ತೆ. ಮತ್ತು ಈ ಬೀಜೋತ್ಪಾದನೆ, ಈಗ ಬೀಜೋತ್ಪಾದನೆ ಮಾಡಬೇಕಾದ್ರೆ ಇದರಲ್ಲಿ ನಿಮಗೆ ಇಳುವರಿ, ಬೀಜದ ಇಳುವರಿ 200 kg ಬರುತ್ತೆ. ಈಗ ನೀವು ಈ ಬೀಜದ ಇಳುವರಿ 200 kg ಒಂದು ಹೆಕ್ಟೇರ್ಗೆ ಬಂದರೆ, ಈಗ 1 kg ಮಾರ್ಕೆಟ್ನಲ್ಲಿ ನೀವು 1 kg ಬೀಜದ ಮೌಲ್ಯ 800ರಿಂದ 900 ರೂಪಾಯಿ ಇದೆ. ನೀವು 200 kg ಬೆಳೆದ್ರೆ ನಿಮಗೆ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನೀವು ಕನಿಷ್ಠ ಪಕ್ಷ 1.5 ಲಕ್ಷ ಆದಾಯವನ್ನು ಗಳಿಸ್ಕೋಬೋದು. ಮತ್ತು ಇದನ್ನು ನೀವು ಬೀಜೋತ್ಪಾದನೆ ಮಾಡಬೇಕಾದ್ರೆ ಬೀಜವನ್ನು ನೀವು ಬೀಜದ ಕಾಯಿಗಳನ್ನು ನೀವು ಕಟಾವು ಮಾಡಬೇಕಾಗುತ್ತೆ. ಅದು ಒಂದೇ ಸರಿ ಬರೋದಿಲ್ಲ, ಇದು 4ರಿಂದ 5 ಬಾರಿ ಬೀಜದ ಕಾಯಿಗಳನ್ನು ಕಟಾವು ಮಾಡಬೇಕಾಗುತ್ತೆ. ಈ ಬೀಜದ ಕಟ್ಟುವಿಕೆಯನ್ನು ಹೆಚ್ಚಿಸಬೇಕಾದ್ರೆ ಒಂದು ಕೆಮಿಕಲ್ ಇದೆ, ಸ್ಯಾಲಿಸಿಲಿಕ್ ಆಸಿಡ್ ಅಂತ ಒಂದು ಕೆಮಿಕಲ್ ಇದೆ. ಇದನ್ನು ನೀವು 50% ಭೂ ಬಿಡುವ ಕಾಲದಲ್ಲಿ 200 ppm salicylic ಆಸಿಡನ್ನು 10 ದಿನಗಳ ಅಂತರದಲ್ಲಿ 3 ಬಾರಿ ಸಿಂಪಡಣೆ ಮಾಡೋದಾದರೆ ನಿಮಗೆ ಬೀಜದ ಇಳುವರಿ ಕೂಡ ಜಾಸ್ತಿ ಆಗುತ್ತೆ. ಈ ಬೀಜವನ್ನು ನಾವು ನಮ್ಮ ಭಾರತೀಯ ಬೀಜ ವಿಜ್ಞಾನ ಕೇಂದ್ರ ರೀಜನಲ್ ಸ್ಟೇಷನ್ ಬೆಂಗಳೂರು GKVK ಕ್ಯಾಂಪಸ್ನಲ್ಲಿ ಇದೆ. ಇದನ್ನು ನೀವು ಬೀಜೋತ್ಪಾದನೆ ಮಾಡುವಂಥ ಆಸಕ್ತ ರೈತರು ನಮ್ಮನ್ನು ಸಂಪರ್ಕಿಸಬಹುದು.
ಒಟ್ಟಾರೆಯಾಗಿ ಕಚ್ಚಾ ಪ್ರೋಟೀನ್ ಹೇರಳವಾಗಿರುವ ಬೇಲಿ ಮೆಂತೆ ಮೇವನ್ನು ಬೆಳೆದುಕೊಂಡು ರೈತರು ತಮ್ಮ ಜಾನುವಾರುಗಳಿಗೆ ಪೂರೈಕೆ ಮಾಡಿದ್ದಲ್ಲಿ ಜಾನುವಾರುಗಳಲ್ಲಿ ಆರೋಗ್ಯ ಹಾಗೂ ಆದಾಯದಲ್ಲಿ ಸುಸ್ಥಿರತೆ ಕಾಣಬಹುದು.